ವಿಮಾನ ನಿಲ್ದಾಣಗಳು ಇದರ ವ್ಯಾಪ್ತಿಯಲ್ಲಿ ಪ್ರಮುಖವಾಗಿ ಬರ್ತವೆ. ಅಲ್ಲಿ ಈಗಾಗಲೇ ಕೆಲವು ಕಾಮಗಾರಿಗಳು ಪೂರ್ತಿಯಾಗಿವೆ, ಕೆಲವು ಕಾಮಗಾರಿಗಳು ಪ್ರಗತಿಯಲ್ಲಿವೆ. ಹೊಸದಾಗಿ ಹಾಸನ, ಚಿಕ್ಕಮಗಳೂರು, ರಾಯಚೂರು ನಿಲ್ದಾಣಗಳನ್ನು, ಹಾಸನದು ಒಂದು ಹಂತಕ್ಕೆ ಬಂದಿದ್ದರೆ ಚಿಕ್ಕಮಗಳೂರು ಇನ್ನೂ ಭೂಮಿಯನ್ನು ತೆಗೆದುಕೊಳ್ತಕ್ಕಂಥ ಸ್ಥಿತಿಯಲ್ಲಿದ್ದೇವೆ. ಈಗ ಇವತ್ತು ಅಧಿಕೃತವಾಗಿ ಅಧ್ಯಕ್ಷನಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದೇನೆ. ಎಂಟನೇ ತಾರೀಕಿನಿಂದ ಅದರ ಒಂದು ಪ್ರಗತಿಯನ್ನು ಮಾಡ್ತೇನೆ. ಏಳನೇ ತಾರೀಕಿಗೆ ಶಿವಮೊಗ್ಗ ಏರ್ಪೋರ್ಟಿಗೆ ಭೇಟಿ ನೀಡ್ತೇನೆ. ಹೀಗೆ ನನ್ನ ಕಾರ್ಯ ಒಂದು ಚಟುವಟಿಕೆಯನ್ನು ಎಂಟರಿಂದ ಪ್ರಾರಂಭ ಮಾಡ್ತೇನೆ. ಅಧಿಕೃತವಾಗಿ ಇವತ್ತರಿಂದ ಪ್ರಾರಂಭ ಆದ ಹಾಗೆ, ಆದರೆ ಅಭಿಮಾನಿಗಳ ಮಧ್ಯೆ ಇವತ್ತು ಇರುವುದರಿಂದ ಅವರನ್ನು ಅವರು ನನಗೆ ಒಂದು ಪ್ರೀತಿ ವಿಶ್ವಾಸ ತೋರಿಸುವಂತಹ ಸಂದರ್ಭ, ನಾನವರಿಗೆ ಋಣಿಯಾಗಿರುವಂತಹ ಸಂದರ್ಭ, ಅವುಗಳನ್ನು ಮುಗಿಸಿದ ಮೇಲೆ ಕಾರ್ಯೋನ್ಮುಖನಾಗ್ತೇನೆ.